ಮೇಲೆ ಹಲ್ಲೆ ಮಾಡ್ತಾರೆ. ಅದಾದಮೇಲೆ ನಾವು ನಾನು ಕಾರಿನಿಂದ ಇಳಿಲಿಕ್ಕೆ ಪ್ರಯತ್ನ ಪಡ್ತೀನಿ, ಅಲ್ಲೂ ಬರ್ತಾರೆ ಜನ. ನಾನು ಆ ಕಡೆಯಿಂದ ಬಂದು ಇದು ಮಾಡಿದಾಗ ಹಲ್ಲೆಗೆ ನೇರವಾಗಿ ಹಲ್ಲೆಗೆ CT Ravi ಅವ್ರ ಮೇಲೆ ಹಲ್ಲೆಗೆ ಕೈ ಹಾಕ್ತಾರೆ. ಅಂದರೆ ಗ್ಲಾಸ್ ಇಳಿಸೋಕ್ಕೆ ಹೇಳಿ ಕೈಯನ್ನು ಹಿಂಗೆ ಹಾಕಿ ಇದು ಮಾಡೋಕ್ಕೆ ನೋಡ್ತಾರೆ. ಅಲ್ಲೇ ಇದ್ದಂಥ ಮಾರ್ಷಲ್ಗಳು, ಅಲ್ಲೇ ಇದ್ದಂಥ ಪೊಲೀಸ್ ಅಧಿಕಾರಿಗಳು ಅಲ್ಲೇ ಬಂದು ಅವರನ್ನು ಎಳೆದಾಡಿ ಕರ್ಕೊಂಡು ಹೋಗ್ತಾರೆ. ಇದನ್ನು ನಾವು ಇವತ್ತು ಈ ಹಲ್ಲೆ CT Ravi ಅವ್ರ ಮೇಲೆ ಮತ್ತೆ ಇಲ್ಲಿ ಮೊಕ್ಸಾಲೆಯಲ್ಲೂ ಕೂಡ ಇವಾಗ ಈಗ ತಾನೇ ಹಲ್ಲೆನೂ ಕೂಡ ಆಗಿದೆ. ಇದನ್ನ ಈಗಾಗಲೇ ನಾವು ಮಾನ್ಯ ಸಭಾಪತಿಗಳಿಗೆ ನಾವು ಇದನ್ನ ದೂರನ್ನ ಕೊಟ್ಟಿದ್ದೀವಿ. ಒಂದು ಸೂಕ್ತ ಭದ್ರತೆಯನ್ನ ಕೊಡಬೇಕು, ಈ ರೀತಿಯಾದಂಥ ಯಾರು ದುಷ್ಕರ್ಮಿಗಳಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಅವರನ್ನು ಬಂಧಿಸಬೇಕು ಅಂತ. ಇದು ಇಡೀ ಇವತ್ತು ವಿಧಾ Suvarna Soudha ದಲ್ಲಿ ಆಗ್ತಾ ಇರುವಂಥದ್ದು ರೌಡಿಸಮ್ ಏನನ್ನ ಅವರೆಲ್ಲ ಹಿಂದಿನಿಂದಲೂ ಮಾಡ್ಕೊಂಡು ಬರ್ತಾ ಇರುವಂತಹ ಒಂದು ಧೋರಣೆಯನ್ನ ಇವತ್ತು Suvarna Soudha ದ ಒಳಗಡೆನೂ ಕೂಡ ನಡೀತಾ ಇರುವಂಥದ್ದು ನಿಜವಾಗ್ಲೂ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರು ಮಾಡ್ತಿರೋಂಥದ್ದು ಅವಮಾನ. ಇದು ನಾವು ಖಂಡಿಸ್ತಾ ಇದ್ದೇವೆ. ನಾವು ಈಗಾಗಲೇ ಎಲ್ಲ ಶಾಸಕರು ಹೋಗಿ ಮಾನ್ಯ ಸಭಾಪತಿಯವರಿಗೆ ನಮಗೆ ರಕ್ಷಣೆ ಬೇಕು ಮತ್ತು CT Ravi ಅವರಿಗೂ ರಕ್ಷಣೆ ಬೇಕು ಅನ್ನೋವಂಥದ್ದನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ.
CT Ravi ಅವರ ಅಮಾನತಿಗೆ ಈಗ ಆಗ್ರಹ ಮಾಡಲಾಗ್ತಾ ಇದೆ. ಲಿಖಿತ ರೂಪದಲ್ಲಿ Lakshmi Hebbalkar ಅವರು ಸಭಾಪತಿಗೆ ದೂರನ್ನ ಕೊಟ್ಟಿದ್ದಾರೆ.
ಆ ದೂರು ಸತ್ಯಕ್ಕೆ ದೂರವಾಗಿದೆ. ಆ ದೂರಲ್ಲಿ ಏನೂ ಇಲ್ಲ, ಹುರುಳಿಲ್ಲ. ನಾವೆಲ್ಲರೂ ಅಲ್ಲೇ ಇದ್ದಿದ್ದು ಅಂಥವ್ರು, ನಾವು ಅದೇ ಸದನದಲ್ಲಿದ್ದಿದ್ದು, ಅಡ್ಜನ್ನಾಗೆಲ್ಲ ಮುಗ್ದಿದೆ. ಇದು ಒಂದು ರೀತಿಯಾದ.
ಒಂದ್ ಕಡೆ CT Ravi ಅವರನ್ನ ಅಮಾನತು ಮಾಡಬೇಕು ಅಂತ ಹೇಳಿ, ಮತ್ತೊಂದ್ ಕಡೆ ಅದೇ CT Ravi ಅವರ ಮೇಲೆ ಹಲ್ಲೆಗೆ ಯತ್ನ ಅಂತ ಹೇಳಿ ಆರೋಪ. ಹೀಗೆ ದೊಡ್ಡ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ Belagavi ಯಲ್ಲಿ. ಈ ರೀತಿಯಾದ ಹೈಡ್ರಾಮಕ್ಕೆ Suvarna Soudha ಸಾಕ್ಷಿ ಆಗ್ತಾ ಇದೆ. ಚಿಕ್ಕಮಗಳೂರಿನಲ್ಲೂ ಕೂಡ ಪರ ವಿರೋಧದ ಪ್ರತಿಭಟನೆ ಬಹಳ ಜೋರಾಗಿ ನಡೀತಾ ಇದೆ. ರಸ್ತೆಯ ಎರಡೂ ಬದಿಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಒಂದ್ ಕಡೆ, ಬಿಜೆಪಿ ಕಾರ್ಯಕರ್ತರು ಮತ್ತೊಂದ್ ಕಡೆ ನಿಂತ್ಕೊಂಡು ಪರ ವಿರುದ್ಧದ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಮತ್ತೊಂದ್ ಕಡೆ Belagavi ಯಲ್ಲಿ ನೀವು ನೋಡ್ತಾ ಇದ್ದೀರಾ, CT Ravi ಅವರ ಮೇಲೆ ಅಟ್ಯಾಕ್ಗೆ ಪ್ರಯತ್ನ ಮಾಡಲಾಯ್ತು ಅಂತ ಅವ್ರು ಏನ್ ಆರೋಪ ಮಾಡಿದ್ರು ಅದಕ್ಕೆ ಪುಷ್ಟಿ ಕೊಡುವಂತ ಕೆಲ ಫುಟೇಜ್ಗಳನ್ನ. ವೆರಿ ಇಂಟ್ರೆಸ್ಟಿಂಗ್ಲಿ ಇಲ್ಲಿ ಸಂಗನಗೌಡ ಸಚಿವೆ Lakshmi Hebbalkar ಅವರ ಪಿ ಎನ್ ಎ ಹೀಗೆ ಗೇಟನ್ನ ಒದೆಯೋದು, ತಾನು ಹಾಕೊಂಡಿದ್ದಂತಹ ಹಾಫ್ ಜಾಕೆಟ್ ಅನ್ನೆಲ್ಲ ಬಿಚ್ಚಿ ಎಸ್ತು ವೀರಾವೇಶ ತೋರಿಸ್ತಾ ಇದ್ದಂಥದ್ದು ಕಂಡು ಬರ್ತಾ ಇತ್ತು. ಹೀಗೆ ಆರೋಪ ಪ್ರತ್ಯಾರೋಪ ಕಾಂಗ್ರೆಸ್ ಹಾಗೆ ಬಿಜೆಪಿ ನಡುವೆ ಬಹಳ ಜೋರಾಗ್ತಾ ಇದೆ. ಇದರ ನಡು ನಡುವೆನೇ ಇಲ್ಲಿ Belagavi ಯಲ್ಲಿ ಇದೀಗ ಪೊಲೀಸರು ಕಂಪ್ಲೀಟ್ ಆಗಿ Suvarna Soudha ವನ್ನ ಭದ್ರತೆ ಕೊಡುವಂತ ನಿಟ್ಟಿನಲ್ಲಿ ಸುತ್ತುವರೆದಿದ್ದಾರೆ. ಎಲ್ಲ ಕಾರಿಡಾರಿಗೆ ಸಂಬಂಧಪಟ್ಟಾಗಿನ ಗೇಟ್ಗಳನ್ನ ಕ್ಲೋಸ್ ಮಾಡಲಾಗಿದೆ. ಸಭಾಪತಿಗಳ ಚೇಂಬರ್ನಲ್ಲಿ CT Ravi ಅವರಿದ್ದಾರೆ. CT Ravi ಅವರ ಕಾರಿಗೆ ಮುತ್ತಿಗೆ ಹಾಕಲಾಯ್ತಲ್ಲ, ಆ ವಿಚಾರವನ್ನ ಬಿಜೆಪಿಯಲ್ಲಿ ಪ್ರಶ್ನಿಸ್ತಾ ಇದೆ ಬಿಜೆಪಿ ಎಂ ಎಲ್ ಸಿ ಅರುಣ್ ಅವರು.
ಸಭಾಪತಿ ಕಚೇರಿಗೆ ಆಗಮಿಸಿ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಡುವಂತ ನಿಟ್ಟಿನಲ್ಲಿ ಡಿ ಎಸ್ ಅರುಣ್ ಅವರು ಇದೀಗ ಮುಂದಾಗ್ತಾ ಇದ್ದಾರೆ. ಇದೊಂದು ಗೂಂಡಾ ವರ್ತನೆ ಅನ್ನುವಂತ ಆರೋಪವನ್ನ ಈಗ ತಾನೇ ಅವರು ಟಿವಿ ನೈನ್ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಆರೋಪಿಸ್ತಾ ಇದ್ರು. ಕೈಯಲ್ಲಿ ಒಂದು ಆರೋಪದ ಪಟ್ಟಿಯನ್ನು ಹಿಡ್ಕೊಂಡು ಬರ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ನೀಟಾಗಿ ಇಲ್ಲಿ ಅವರು ಏನೇನಾಯ್ತು ಅನ್ನುವಂಥ ವಿಚಾರಗಳನ್ನ ವಿವರಿಸಿ ಬಿಜೆಪಿಯ ಶಾಸಕರುಗಳಿಗೆ, ಸದಸ್ಯರುಗಳಿಗೆ ರಕ್ಷಣೆ ಬೇಕು ಅಂತ ಕೋರಿ ಸಭಾಪತಿಗಳಿಗೆ ಕಂಪ್ಲೇಂಟ್ ಅನ್ನ ಕೊಡುವಂತ ನಿಟ್ಟಿನಲ್ಲಿ ಒಂದು ಲೆಟರ್ ಅನ್ನ ಹಿಡಿದು ಬರ್ತಾ ಇರುವಂತದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಡಿ ಎಸ್ ಅರುಣ್ ಆದಂತ ಘಟನಾವಳಿಗಳು ಏನೇನು ಅನ್ನುವಂಥದ್ದನ್ನ ಟಿವಿ ನೈನ್ ಜೊತೆಗೆ ಮಾಡ್ತಾ ವಿವರಿಸ್ತಾ ಇದ್ದಂತ ಸಂದರ್ಭದಲ್ಲಿ CT Ravi ಅವರ ಮೇಲೆ ಹೀಗೆ ಮುತ್ತಿಗೆಗೆ ಹಾಕಕ್ ಪ್ರಯತ್ನ ಪಟ್ಟಿದ್ದು, Lakshmi Hebbalkar ಅವರ ಬೆಂಬಲಿಗರು ಅಂತ ಹೇಳ್ಕೊಂಡ್ ಬಂದ್ರಲ್ಲ ಇಷ್ಟೊಂದು ಮಂದಿ, ಅವರನ್ನೆಲ್ಲ ಹೆಂಗೆ ಏಕಾಏಕಿ Suvarna Soudha ದ ಆವರಣದೊಳಗೆ ಬಿಟ್ರು ಅನ್ನುವಂಥ ಪ್ರಶ್ನೆಯನ್ನ ಅವರು ಮಾಡ್ತಾ ಇದ್ರು.
ಎಲ್ಲ ಕ್ಯಾಮ್ರಾಗಳು ಇಲ್ಲಿದ್ದಾವೆ.
ಇದೀಗ ಸಭಾಪತಿಗಳಿಗೆ ಕಂಪ್ಲೇಂಟ್ ಕೊಡುವಂತ ನಿಟ್ಟಿನಲ್ಲಿ ಅವ್ರು ಮುಂದಕ್ಕೆ ಹೋಗ್ತಾ ಇದ್ದಾರೆ. At the same time C T Ravi ಅವರ ಬಳಿನೂ ಕೂಡ ಸಭಾಪತಿಗಳು ಇದಕ್ಕೆ ಸಂಬಂಧಪಟ್ಟಾಗಿನ ವಿವರಣೆಯನ್ನ ಕೇಳ್ತಾ ಇದ್ದಾರೆ.